ಈ ರಾಜ್ಯದ ಎಲ್ಲಾ ಪಾಲಿಸಿಗಳು, ಈ ರಾಷ್ಟ್ರದ ಎಲ್ಲಾ ಪ್ರಮುಖ ನಿರ್ಧಾರಗಳಲ್ಲಿ ನೀವು ಭಾಗಿಯಾಗುವುದಾದರೆ, ಹಾಗಿದ್ರೆ ಆ ರೀತಿಯ ತಯಾರಿ ಬೇಕಲ್ಲ, ಆ ಮಟ್ಟದ ವ್ಯಕ್ತಿತ್ವ ನಮಗೆ ಬೇಕಲ್ಲ. ಆ ಮಟ್ಟದ ವ್ಯಕ್ತಿತ್ವ ಬೇಕು ಅಂದ್ರೆ ಕೇವಲ ಅಧ್ಯಯನದಿಂದ ಮಾತ್ರ ಸಾಧ್ಯ. ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಶಿಕ್ಷಣ, ಸರಿಯಾದ ಜ್ಞಾನ ಮಾತ್ರ. ಆ ಜ್ಞಾನವನ್ನ ಪಡೆಯಲಿಕ್ಕೆ ಅವಕಾಶ ಇಂತಹ ವೇದಿಕೆಗಳು. ನಾನು PSI ಬರೀತಿದ್ದೀನಿ ಅಂದ್ರೆ 100 PSI ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳಿಗೆ ಟೆಸ್ಟ್ ಸೀರೀಸ್ ಕೊಡ್ಬೇಕು. 100 ಟೆಸ್ಟ್. ಮೊಬೈಲಲ್ಲಿ ಇನ್ವೆಸ್ಟೋಪೀಡಿಯಾ ಅಂತಿದೆ, ಅರ್ಥೋಪೀಡಿಯಾ ಅಂತಿದೆ, ವಿಕಿಪೀಡಿಯಾ ಅಂತಿದೆ. There are so many learning app and groups. ಅದನ್ನು ನೋಡಿ ಉಳಿದ ಎಲ್ಲ ಸಾಮಾಜಿಕ ಜಾಲತಾಣಗಳನ್ನ ಅದರಿಂದ ಉಪವಾಸ ಮಾಡಿ. ಒಬ್ಬ ಕಾನ್ಸ್ಟೇಬಲ್ ಆದ್ರೂ ಒಳ್ಳೆ ಕೆಲಸ ಮಾಡ್ಬೋದು, ಒಬ್ಬ PSI ಆದ್ರೂ ಒಳ್ಳೆ ಕೆಲಸ ಮಾಡ್ಬೋದು, PDO ಆಗಲಿ, ವಿಲೇಜ್ ಅಕೌಂಟೆಂಟ್ ಆಗಲಿ, ಮಾಸ್ತರ್ ಆಗಲಿ. ಬರೀ ಊಟ ಮಾಡೋದು ಅಷ್ಟೇ ನಮ್ಮ ಆಹಾರ ಅಲ್ಲ. ಕಣ್ಣಿಗಳಿಗೆ ಏನು ಆಹಾರ ಕೊಡ್ತಾ ಇದ್ದೀನಿ ನಾನು, ಈ ಕಿವಿಗಳಿಗೆ ಏನು ಆಹಾರ ಕೊಡ್ತಾ ಇದ್ದೀನಿ, ಈ ನಾಲ್ಗೆಗೆ ಮರಳಿ ಮಾತನಾಡ್ಲಿಕ್ಕೆ ಎಂತ ಆಹಾರವನ್ನು ಕೊಡ್ತಾ ಇದ್ದೀನಿ, ಈ ಮನಸ್ಸಿಗೆ ಎಂತ ಆಹಾರ ಕೊಡ್ತಾ ಇದ್ದೀನಿ. ಈ ಎಲ್ಲಾ ಆಹಾರಗಳನ್ನ ತಿಂದು ಜೀರ್ಣಿಸಿಕೊಂಡ ನಂತರ ಈ ಕಣ್ಣು, ಕಿವಿ, ಮನಸ್ಸು ಅನ್ನೋದು ಅದರ ಪ್ರತಿಫಲವಾಗಿ ನಮ್ಮ ವ್ಯಕ್ತಿತ್ವ ಇರ್ತದೆ. ಸೊ ಹಾಗಿದ್ದಲ್ಲಿ IAS, IPS ಅನ್ನೋದು ಅಂತ ಬಹುದೊಡ್ಡ ಜವಾಬ್ದಾರಿಯನ್ನು ತಂದು ಕೊಡುವುದಾದರೆ ಈ ರಾಜ್ಯದ ಎಲ್ಲಾ ಪಾಲಿಸಿಗಳು, ಈ ರಾಷ್ಟ್ರದ ಎಲ್ಲಾ ಪ್ರಮುಖ ನಿರ್ಧಾರಗಳಲ್ಲಿ ನೀವು ಭಾಗಿಯಾಗುವುದಾದರೆ, ಹಾಗಿದ್ರೆ ಆ ರೀತಿಯ ತಯಾರಿ ಬೇಕಲ್ಲ, ಆ ಮಟ್ಟದ ವ್ಯಕ್ತಿತ್ವ ನಮಗೆ ಬೇಕಲ್ಲ. ಆ ಮಟ್ಟದ ವ್ಯಕ್ತಿತ್ವ ಬೇಕು ಅಂದ್ರೆ ಕೇವಲ ಅಧ್ಯಯನದಿಂದ ಮಾತ್ರ ಸಾಧ್ಯ. ಶಿಕ್ಷಣ ಮಾತ್ರ ಈ ಸಮಾಜದ ಎಲ್ಲ ಪಿಡುಗುಗಳಿಗೆ ಪರಿಹಾರ. ಶಿಕ್ಷಣ ಒಂದರಿಂದ ಮಾತ್ರ ಈ ರಾಜ್ಯ, ದೇಶ, ಜಗತ್ತಿಗೆ ಅಂಟಿಕೊಂಡಿರುವ ಎಲ್ಲ ವಿಸಿಬಲ್, ಇನ್ವಿಸಿಬಲ್, ಕಾಣುವ, ಕಾಣದಿರುವ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಶಿಕ್ಷಣ, ಸರಿಯಾದ ಜ್ಞಾನ ಮಾತ್ರ. ಆ ಜ್ಞಾನವನ್ನ ಪಡೆಯಲಿಕ್ಕೆ ಅವಕಾಶ ಇಂತಹ ವೇದಿಕೆಗಳು. ಈ ವೇದಿಕೆಗಳಲ್ಲಿ ಸಾಧಕರನ್ನ ಕರ್ಕೊಂಡು ಬಂದು ನಿಮಗೆ ಪರಿಚಯಿಸಿ ನಾನು ಅನುಸರಿಸಿದ ಮಾರ್ಗ ವಿಧಾನ, ದಯಾನಂದವರು ಅನುಸರಿಸಿದ ಮಾರ್ಗ ವಿಧಾನ, ಇಲ್ಲಿ ಮಾಸ್ಟರ್ ಮೈಂಡ್ ಅಂತಕ್ಕಂಥ ಪ್ರಜಾವಾಣಿಯ ಒಂದು ಯತ್ನ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ಸಾಮಾಜಿಕ ಬದ್ಧತೆ, ಆ ಬದ್ಧತೆಯನ್ನು ತೋರ್ಪಡಿಸಿಕೊಳ್ಳಲಿಕ್ಕೆ ಅವರು ಅನುಸರಿಸಿದ ಈ ಮಾಧ್ಯಮದ ಮೂಲಕ, ಆ ಮಾಸ್ಟರ್ ಮೈಂಡ್ ಮೂಲಕ ಪ್ರತಿನಿತ್ಯ ನಡೆಯುವ ಪ್ರಚಲಿತ ಘಟನೆಗಳನ್ನೆಲ್ಲ ಹಾಕಿಕೊಡುವ ಒಂದು ವಿಧಾನ, ಇವೆಲ್ಲ ವಿಧಾನಗಳು ಕೂಡ ನಿಮ್ಮನ್ನ ತಯಾರು ಮಾಡಲಿಕ್ಕೆ ಸಬಲ ರಾಷ್ಟ್ರ, ಸಬಲ ರಾಜ್ಯವನ್ನ ತಯಾರು ಮಾಡಲಿಕ್ಕೆ ಎಲ್ಲರೂ ಅವರವರದೇ ವಿಧಾನದಲ್ಲಿ ಮಾಡುತ್ತಿರುವ ಪ್ರಯತ್ನ. ಹಾಗಿದ್ರೆ ಇದನ್ನ ನಾವು ಉಪಯೋಗ ಮಾಡ್ಕೋಬೇಕಲ್ಲ. ಹರಿಯುವ ನದಿ ಇದ್ದಂಗೆ ನಾವು ಹೋಗಿ ಬಕೆಟ್ ಅಲ್ಲಿ ತಗೊಂಡ್ಬರ್ತೀವ ಅಥವಾ ಒಂದು ಅದೇನಂತಾರೆ ಟ್ಯಾಂಕರ್ ಅಲ್ಲಿ ತರ್ತೀವ ಅಥವಾ ಅಣೆಕಟ್ಟೆ ಕಟ್ಟಿ ನದಿಯನ್ನ ಹೊರಳಿಸ್ತೀವ. ನಮ್ಮ ಪ್ರಯತ್ನದ ಮೇಲೆ ಅದು ನಿರ್ಧಾರ ಆಗಿದೆ, ನನ್ನ ಶಕ್ತಿಯ ಮೇಲೆ ಅದು ನಿರ್ಧಾರ ಆಗುತ್ತೆ. ನದಿ ಯಾರಿಗೂ ಆ ಮೇಲು ಕೀಳು ಮಾಡಲ್ಲ. ಅಕಸ್ಮಾತ್ ಅದರಲ್ಲಿ ಡಿಸ್ಕ್ರಿಷನ್ಸ್, ಡಿಸ್ಪ್ಯಾರಿಟಿ ಇರಲ್ಲ. ಎಲ್ಲನೂ ಒಂದೇ ತರ ಅದು ನದಿ ಟ್ರೀಟ್ ಮಾಡುತ್ತೆ. ಗಾಳಿ ಎಲ್ಲ ನಾವು ಅದನ್ನ ಹೆಂಗೆ ಉಪಯೋಗ ಮಾಡ್ತಿದೀವಿ ಅನ್ನೋದು ಡಿಪೆಂಡ್ ಆಗುತ್ತೆ. So syllabus, old question papers, ಒಂದು ಪ್ರಾಪರ್ ಟೈಮ್ ಟೇಬಲ್, ಕುತ್ಕೊಂಡು ಓದೋದು, ಅದರ ಜೊತೆಗೆ ಟೆಸ್ಟ್ ಸೀರೀಸ್. ಈ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಮೌಲ್ಯಮಾಪಕರು ನೀವು ಏನು ಓದಿದೀರಿ ಅಂತ ಕೇಳಲ್ಲ, ಅಲ್ಲಿ ಅವಕಾಶ ಇಲ್ಲ. ಏನು ಬರೆದಿದ್ದೀರಿ ಅನ್ನೋದನ್ನ ನೋಡ್ತಾರೆ. ಸೊ ವರ್ಷ ಪೂರ್ತಿ ಓದಿದ್ದನ್ನ 3 ಗಂಟೆಯ ಅವಧಿಯಲ್ಲಿ 200 ಅಥವಾ 300 ಅಂಕಗಳಿಗೆ ಆ ಸಮಯಕ್ಕೆ ತಕ್ಕಂತೆ ಆ ವರ್ಡ್ ಲಿಮಿಟ್ಸ್ ಅಲ್ಲಿ ಅಷ್ಟೇ ಪದಗಳನ್ನು ಉಪಯೋಗಿಸಿ ಹ್ಯಾಕ್ ಬರಿತೀವಿ ಅನ್ನೋದ್ರ ಮೇಲೆ ನಮ್ಮ ಮಾರ್ಕ್ಸ್, ನಮ್ಮ ರ್ಯಾಂಕಿಂಗ್, ನಮ್ಗೆ ಸಿಗುವ ಪದವಿ ಡಿಪೆಂಡ್ ಆಗ್ತದೆ. ಹಾಗಿದ್ರೆ ಪ್ರಾಕ್ಟೀಸ್ ಮಾಡ್ಬೇಕಲ್ಲ. ಒಂದು ಸಾರಿ ಬರೆಯೋದು 10 ಸಾರಿ ಓದೋದಕ್ಕೆ ಸಮ. ಮಿನಿಮಮ್ ನಾನ್ PSI ಬರೀತಿದ್ದೀನಿ ಅಂದ್ರೆ 100 PSI ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳಿಗೆ ಟೆಸ್ಟ್ ಸೀರೀಸ್ ಕೊಡ್ಬೇಕು. 100 ಟೆಸ್ಟ್. ಇನ್ನು ಮೇಡ ನಾನ್ PSI ಆಗ್ತೀನಿ, FDA ಆಗ್ತೀನಿ, PDO ಆಗ್ತೀನಿ, ಪೊಲೀಸ್ ಕಾನ್ಸ್ಟೇಬಲ್ ಆಗ್ತೀನಿ ಅನ್ನೋದಾದ್ರೆ 100 ಸಾರಿ ಆ ಪರೀಕ್ಷೆಗೆ ಟೆಸ್ಟ್ ಸೀರೀಸ್ ಅಟೆಂಡ್ ಮಾಡ್ಬೇಕು. ನಾನು UPSC ಬರಿತೀನಿ ಅನ್ನೋದಾದ್ರೆ ಮಿನಿಮಮ್ ಒಂದು 300-150 ಟೆಸ್ಟ್ ಸೀರೀಸ್ಗಳಿಗೆ, complete test series, unit test ಅಲ್ಲ, ಒಂದೊಂದು ಯೂನಿಟ್ಗೆ ಮಾಡೋ ಟೆಸ್ಟ್ ಬೇರೆ, ಒಂದೊಂದು ಸಬ್ಜೆಕ್ಟ್ಗಳಿಗೆ ಮಾಡೋ ಟೆಸ್ಟ್ ಬೇರೆ, ಕಂಪ್ಲೀಟ್ ಟೆಸ್ಟ್ ಅಂತ ಹೇಳ್ತಾ ಇರೋದು ಮಿನಿಮಮ್ 350 ಕೊಡ್ಬೇಕು. ನಾನ್ ಮಾಡಿದ್ದೆ ಸ್ವಾಮಿ, ನನಗೆ 100ಕ್ಕೆ 3 3 ಬಂದಿದೆ, ಒಂದೊಂದು ಸಾರಿ 4 ಅಂಕಗಳು ಬಂದಿದೆ. But I never missed. Target IAS ಅಂತ ಹೈದರಾಬಾದ್ ಅಲ್ಲಿ ಅವ್ರು ಕೇಳೋರು, ಓದೇ ಇಲ್ಲ ನೀನು, ನಾಳೆ ಪರೀಕ್ಷೆ ಬರಕ್ ಬಂದಿದಿ. I used to feel that, ಓ ಪತ್ರ ಎಲ್ಲ ಕರೆಕ್ಟ್ ಇದೆಯಾ, ಸರಿಯಾಗಿ ಬರಿತಾ ಇದೀನಾ, ನನ್ನ ವರ್ಡ್ ಲಿಮಿಟ್ಸ್ ಸ್ಪೀಡ್ ಹೆಂಗಿದೆ, ಎಷ್ಟು ಶಬ್ದಗಳನ್ನು ಬರಿತಾ ಇದ್ದೀನಿ, ಎಷ್ಟು ಪೇಜ್ಗಳನ್ನು ಬರಿತಾ ಇದ್ದೀನಿ, ಎಲ್ಲಿ ತಪ್ತಾ ಇದ್ದೀನಿ, 4 ಮಾರ್ಕ್ಸ್ ಬಂದ್ರು ವೇರ್ I failed, ನಾನು ಎಲ್ಲಿ ವಿಫಲನಾದೆ, ಅದನ್ನು ವಾಪಸ್ ಕಲೆಕ್ಟ್ ಮಾಡ್ಕೊಳ್ಳೋದು. ಬೆಸ್ಟ್ ಬರ್ತಕ್ಕಂಥ ಆನ್ಸರ್ ಸ್ಕ್ರಿಪ್ಟ್ ಅನ್ನ ತಗೊಂಡ್ಬಂದು ಟ್ಯಾಲಿ ಮಾಡಿ ಕೂತ್ಕೊಳ್ಳೋದು, ರಾತ್ರಿ ಕೂತ್ಕೊಂಡು ಮತ್ತೆ ರೂಮಲ್ಲಿ ಬರೆಯೋದು. ಟೈಮ್ ವೇಸ್ಟ್ ಪ್ರಶ್ನೆನೇ ಇಲ್ಲ. Every minute I spend for my growth. ಬೆಳವಣಿಗೆ, ಬೆಳವಣಿಗೆ, ಬೆಳವಣಿಗೆ. ಲಕ್ಕೀಲಿ ಈ ಮೊಬೈಲ್ ಅನ್ನೋ ಮೊಬೈಲ್ ಇರಲಿಲ್ಲ ಅವಾಗ ನಮ್ಮ ಹತ್ರ.
ಅಲ್ಲೇ ಅಲ್ಲೇ ಇರ್ಲಿ, ಒಳ್ಳೆಯದು, ಮರ್ತು ಬಿಡ್ತೀನಿ ನಾನು. ಮೊಬೈಲ್ ಇರಲಿಲ್ಲ. ಈಗ ನಿಮಗೆ ಬಿಗ್ಗೆಸ್ಟ್ ಎನಿಮಿ ಯಾವ್ದಾರ ಅಂತ ಕೇಳಿದ್ರ ಮೊಬೈಲ. ಗೊತ್ತಿಲ್ಲ, ಗುಣಾಚಾರ ಇಲ್ಲ. ನೋಡು, ಹಂಗ ಒತ್ತಿದ್ದ ಒತ್ತಿದ್ದ, DP ಚಲೋ ಕಂಡ್ರೆ ಸಾಕು, who are you, how are you ಅಂತ ಹಾಕಿದ್ದ ಹಾಕಿದ್ದ. ಸುಳ್ಳು ಯಾಕೆ ಸುಂಟಿಕೊಂಡ್ ಎದಕ್ ಬೇಕಪ್ಪ ಅದ? ನಾವು DPನ ತೆಗೆದ್ಬಿಟ್ಟಿವಿ. ಹಂಗಾಗಿ ನಮ್ಮ ವಾಟ್ಸಪ್ ಅಲ್ಲಿ ನಾವ್ ಏನಿಟ್ಟಿದೀವಿ ಅಂದ್ರೆ who are you, who, why, what. ಹೆಸರು ಬರೆಯಲ್ಲಿ ravidchannannavar ಅಂತ ಹಾಕಿಲ್ಲ ನಾನು. Who, why, what. ನೀನ್ ಯಾರು, ನಾನು ಯಾರು, who am I, why I am here, what I am doing. ಇವತ್ತಿಂದ ಅಲ್ಲಪ್ಪ ಇದ, ನಾನ್ ಡಿಗ್ರಿ ಮಾಡಬೇಕಾದಾಗಿಂದ ನನ್ನ ರೂಮ್ನಾಗ ಇರ್ತಿದ್ದು, ನನ್ನ ಪುಸ್ತಕದ ಪ್ರತಿ ಮೊದಲ ಪುಟದಲ್ಲಿ ಇರ್ತಿದ್ದು ನಾನು ಯಾರು, ನಾನು ಇಲ್ಲಿ ಯಾಕೆ ಬಂದೀನಿ, ನಾನು ಏನ್ ಮಾಡಕತ್ತೀನಿ. ನಿಮಗೂ ಅದೇ ಇರ್ಬೇಕು. ನಾನು ಹಿರಿಯೂರು, ಮೊಳಕಾಲ್ಮೂರು, ಹೊಸದುರ್ಗ, ಚಿತ್ರದುರ್ಗ, ಚಳ್ಳಕೆರೆ, ದಾವಣಗೆರೆ, ಇಲ್ಲ ಮದಕರಿಪುರ, ನಾಯಕನಹಟ್ಟಿ, ಇಲ್ಲಿಂದ ಯಾಕೆ ಬಂದೀನಿ? Who am I? ನಮ್ಮ ಅಪ್ಪ ಅಮ್ಮ ಯಾರು, ನಮ್ಮ ಊರು ಯಾವುದು, why I am here, ಓದ್ಲಿಕ್ಕೆ ಬಂದಿದ್ದೀನಿ, what I am doing now, ಬರೀ ನಾನ್ಸೆನ್ಸ್ ಮಾಡ್ತಿದ್ದೀನಾ ಅಥವಾ ಓದ್ತಾ ಇದ್ದೀನಾ? ಪ್ರತಿ ಕ್ಷಣ ನಿಮ್ಮ ನೆನಪಿಸ್ತಕ್ಕಂಥದ್ದು ಅದನ್ನ ಇಟ್ಕೋಬೇಕು. ಮೊಬೈಲ್ ಅಲ್ಲಿ ಇನ್ವೆಸ್ಟೋಪೀಡಿಯಾ ಅಂತಿದೆ, ಅರ್ಥೋಪೀಡಿಯಾ ಅಂತಿದೆ, ವಿಕಿಪೀಡಿಯಾ ಅಂತಿದೆ. There are so many learning app and groups. ಅದನ್ನು ನೋಡಿ. ಉಳಿದ ಎಲ್ಲ ಸಾಮಾಜಿಕ ಜಾಲತಾಣಗಳನ್ನ ಅದರಿಂದ ಉಪವಾಸ ಮಾಡಿ. ಹಿಂದೆ ಉಪವಾಸ ಮಾಡ್ತಿದ್ರಲ್ಲ, ಉಪವಾಸ ಮಾಡಿದ್ರೆ ತಾನೆ, ನಾನೇನು ಊಟ ಮುಟ್ಟಲ್ಲ, ಬರೀ ನೀರಲ್ಲಿ ಇರ್ತೇನೆ. ಇವತ್ತಿನ ಉಪವಾಸ ನಿಜವಾಗಿ ಮಾಡಬೇಕಾಗಿದ್ದು, ಇವತ್ತು ನಾನು ಮೊಬೈಲ್ ನೋಡಲ್ಲ, ಮೊಬೈಲ್ ನೋಡದೇ ಇರ್ತೀನಿ, ಅದು ಉಪವಾಸ. ಈ ಪುಸ್ತಕವನ್ನ ಬಿಟ್ಟು ನಾನು ಹೇಳಲ್ಲ, ನಾವು ಮಾಡಬೇಕಾದ ಉಪವಾಸ. ನಾನು ಇಂಥವರ ಸಹವಾಸ ಮಾಡಲ್ಲ, ನಾವು ಮಾಡಬೇಕಾದ ಉಪವಾಸ. ನಕಾರಾತ್ಮಕ ಆಲೋಚನೆಗಳನ್ನ ನಾನು ಕೇಳಲ್ಲ, ಅದು ನಾವು ಮಾಡಬೇಕಾಗಿರೋ ಉಪವಾಸ. ಅಂತ ಉಪವಾಸವನ್ನು ಕೈಗೊಂಡು ಇಂಟರ್ನೆಟ್ ಅನ್ನ ಸದ್ಬಳಕೆ ಮಾಡೋದು, ಒಳ್ಳೆಯದಕ್ಕಾಗಿ ಬಳಸೋದು. ಹಾಗೆ ಮಾಡಿ ಇಂಟರ್ನೆಟ್ ಅನ್ನು ಬಳಸ್ಕೊಂಡು ಟೆಕ್ಸ್ಟ್ ಬುಕ್ ಗಳನ್ನ ಇಟ್ಕೊಂಡು ಓದ್ಲಿಕ್ಕೆ ಆರಂಭ ಮಾಡಿದ್ರೆ ಆಗ್ತೀವಿ. ಹಂಗಿದ್ರ IAS IPS ಆಗೋದ ಗ್ರೇಟ್ ಅದೇ. 10 ಲಕ್ಷದಿಂದ 12 ಲಕ್ಷ ಜನ ಬರೀತಾರೆ. ಅದರಲ್ಲಿ 1:10 ಮೇನ್ಸ್ ಆಯ್ಕೆ ಆಗ್ತಾರೆ. ಅಂದ್ರೆ ಬರೀ 10,000 ಜನ, 1000 ಹುದ್ದೆಗಳಿದ್ರೆ ಮೇನ್ಸ್ ಅಲ್ಲಿ 1:3 ಇಂಟರ್ವ್ಯೂ ಕರೀತಾರೆ, ಪರ್ಸನಾಲಿಟಿ ಟೆಸ್ಟ್ ಅಂದ್ರೆ ಬರೀ 3,000 ಆಯ್ಕೆ ಆಗೋರು 1,000 ಜನ. IAS ಎಷ್ಟು ಜನ ಆಗ್ತಾರೆ? 100 ಹುದ್ದೆಗಳಿದ್ರೆ 32 OBCಗೆ, 15 SCಗೆ, 7 STಗೆ, ಎಷ್ಟು ಉಳಿತು ಸ್ವಾಮಿ? 32 15 47 ಪ್ಲಸ್ 7 54 ಹೋಯ್ತು.
ಬರೀ 46 ಹುದ್ದೆಗಳು ಜನರಲ್ ಮೆರಿಟ್ ಉಳಿತು. IAS ಆಗ್ಬೇಕಂದ್ರೆ ಟಾಪ್ 46 ಅಲ್ಲಿ ಇರ್ಬೇಕು. 12 ಲಕ್ಷ ಜನರಲ್ಲಿ. IPS ಬರೀ 150 ಹುದ್ದೆ, ಸೇಮ್ ಲಾಜಿಕ್ ಅಲ್ಲಿನೂ. ಹಾಗಿದ್ರೆ ಯಾವ ಮಟ್ಟದಲ್ಲಿ ಪ್ರಯತ್ನ ಪಡ್ಬೇಕ್ರಿ? 140 ಕೋಟಿ ಜನಸಂಖ್ಯೆ ಇರುವ 15 ಲಕ್ಷ ಜನ ಪರೀಕ್ಷೆ ಬರೆಯುವುದರಲ್ಲಿ ಆಗ್ಲಿಲ್ಲ, ಜೀವನ ಮುಗೀತನ? ಏನ್ರಾಗ್ರಿ ಎಸ್ ಏನ್ರಾಗ್ರಿ ಸಿವಿಲ್ ಸರ್ವಿಸ್ ಪ್ರಿಪೇರ್ ಆದ್ರೆ ಪರಿಪೂರ್ಣ ವ್ಯಕ್ತಿತ್ವ ರೆಡಿ ಆಗುತ್ತ. Holistic personality. Doctor ಆದ್ರೆ ನೀವು ಜಿಯೋಗ್ರಫಿ ಓದಿರಂಗೇ ಇಲ್ಲ, ಇಂಜಿನಿಯರ್ ಆದವರು ಪೊಲಿಟಿಕಲ್ ಸೈನ್ಸ್ ನೋಡಿರೋದೇ ಇಲ್ಲ. Here every subject is introduced to you, everything is introduced to you. ಆ ಹೋಲಿಸ್ಟಿಕ್ ಪರ್ಸನಾಲಿಟಿ ಆಧಾರದ ಮೇಲೆ ಯಾವ ಹುದ್ದೆ ಸಿಕ್ಕರೂ KPS ಆಗ್ತಾರೆ ಆಗಿ ಒಬ್ಬ ತಹಸೀಲ್ದಾರ್ ಆದ್ರೆ ಒಂದು ತಾಲೂಕಿನ ಹಣೆ ಬರ ಬದಲಾವಣೆ ಮಾಡ್ಬೋದು. ಒಬ್ಬ PSI, ಖಡಕ್ PSI, ಖಡಕ್ ಅನ್ನೋದ್ರಿಂದ ಬಹಳ ವಜನ ಇದೆ. ಹಂಗಾದ್ರ I have seen, ನನ್ನ ಹತ್ರ ಕೆಲಸ ಮಾಡಿದ PSIಗಳನ್ನು ನೋಡಿದ್ದೀನಿ. ಒಂದು ಜಿಲ್ಲೆ ಆ ವರ್ಷದಲ್ಲಿ ಒಂದು ಬೇರೆ ಒಂದು ವಾತಾವರಣ ಸೃಷ್ಟಿ ಮಾಡಿಬಿಡ್ಬೋದು. ಮಟ್ಕ ನಡೆಯಲ್ಲ ಅಂದ್ರೆ ನಡೆಯಲ್ಲ, ಒಂದು ಅದೇ ಬೋನಸ್, ಕೇಸ್ ಕಂಪಲ್ಸರಿ, ಗೂಂಡಾ ಕಾಯ್ದೆ ಹಾಕಿ ತಳ್ತೇವೆ. ಶಿವಮೊಗ್ಗ ಜಿಲ್ಲೆ 35 ಜನರನ್ನ ಕಳಿಸಿದೆ ನಾನು. ಅಕ್ರಮ ಮರಳು ದಂಧೆ ನಡೆಯಲ್ಲ, ಗಾಡಿ ಓನರು, ತೋಟದವ, ಹಾಕದವ ಎಲ್ಲರೂ ಜೈಲ್ಗೆ, ಬೆಕ್ಕದವರಿಲ್ಲವರು ಬಂದ್. ನಾನೆಲ್ಲೋ ಔಟ್ಸ್ಕರ್ಟ್ ಅಲ್ಲಿ ನಾನು ಸ್ಪೀಡ್ ನಡೆಸ್ತೇನೆ, ನಾ ನಡೆಯಲ್ಲ. ದಂಧೆಗಳಿಗೆ PSI ಆದ್ರೆ ತಮ್ಮ ಅಷ್ಟು powerful. Section 54, section 154 FIR ಈ ದೇಶದ ಬಹುದೊಡ್ಡ weapon. Section 43 of IPC arrest, ಯಾರು ಹೆದರಲ್ಲ ಅದಕ್ಕೆ, ಎವ್ರಿ ಒನ್ are scared. ಅಂತ ವೆಪನ್ ನಮ್ಮ ಕಡೆ PSI ಹತ್ರ. PSI ಅಂದ್ರೆ ಸಾಮಾನ್ಯ ಅಲ್ಲ. ಒಂದು ಊರಿನ beat constable I have seen changing the whole dimensions of that village. ನನ್ನ ಹತ್ರ ಅಂತ ಕಾನ್ಸ್ಟೇಬಲ್ ಕೆಲಸ ಮಾಡಿದ್ದಾನೆ. ವೆಂಕಟೇಶ್ ಅಂತ ಒಬ್ಬ ಕಾನ್ಸ್ಟೇಬಲ್ ಇದೇ ಹೊಸಪೇಟೆನಲ್ಲಿ ರೋಲ್ ಕಾಲ್ ಅಲ್ಲಿ ಬಂದೇಳವನು, ಸರ್ ಇದು ಅನ್ಯಾಯ ಆಗ್ತಿದೆ ಸರ್, ಇದು ಹಿಂಗ ಹಿಂಗಿಲ್ಲ ಸರ್, ಇದು ಹಿಂಗಿದೆ, ಹಿಂಗ್ ಮಾಡ್ತಿದ್ದಾರೆ ಸರ್. ನಾನು ASP ಅವಾಗ IPS ಅಧಿಕಾರಿ. ಏನ್ ಧೈರ್ಯ ಮಾರಾಯ ಇವನಿಗೆ, ವೆಂಕಟೇಶನ್ಗೆ. ಸಮನ್ಸ್ ಕಾನ್ಸ್ಟೇಬಲ್ ಅವನು ಬಂದೇಳವನು ಇನ್ನೂ ಇದ್ದಾನೆ, ಅವ್ರು ಎಲ್ಲರೂ ಕ್ರ್ಯಾಕ್ ಅನ್ನೋರು. ಅರೆ ಗುಂಪಿನಲ್ಲಿ ಗೋವಿಂದ ಆದ್ರೆ ತುಂಬಾ ಒಳ್ಳೆಯವ, ಸತ್ಯ ಮಾತಾಡಿದ್ರೆ ನಿರ್ಭಿಡೆಯಿಂದ ಹೀಗಾಗ್ಬೇಕು ಅಂತ ಹೇಳಿದ್ರೆ ಅವ್ನು ಕ್ರ್ಯಾಕ್. ಸಮಾಜ ಹಂಗೆ. ಅದೇನೋ ಒಂದು ಇದೆಯಲ್ಲ ಗಾದೆ, ಯಾವುದೋ ಜಗತ್ತಲ್ಲಿ ಯಾರೋ ಇದ್ರೆ ಅವ್ರು ಹಿಂಗಂತಾರೆ ಅಂತ. ಅದೇ ಅದೇ ಅದು ಎಲ್ಲಾ ಕ್ಷೇತ್ರದಲ್ಲೂ ಇರ್ತದೆ. ನಾವು ಹೆದರಬಾರ್ದು. ಸೊ ಅಂದ್ರೆ ಒಬ್ಬ ಕಾನ್ಸ್ಟೇಬಲ್ ಆದ್ರೂ ಒಳ್ಳೆ ಕೆಲಸ ಮಾಡ್ಬೋದು, ಒಬ್ಬ PSI ಆದ್ರೂ ಒಳ್ಳೆ ಕೆಲಸ ಮಾಡ್ಬೋದು, PDO ಆಗ್ಲಿ, ವಿಲೇಜ್ ಅಕೌಂಟೆಂಟ್ ಆಗ್ಲಿ, ಮಾಸ್ತರ್ ಆಗ್ಲಿ, ಏನಾದ್ರೂ ಆಗ್ಲಿ, IAS IPS ಅಂತಿಮ ಅಲ್ಲ. ದಯಮಾಡಿ IAS ಆಗ್ತೀರಿ ಅಂತ ಹೋಗಿ ವಾಪಸ್ ಬಂದು ಡಿಪ್ರೆಷನ್ ಹೋಗಿ ದಾಡಿಯೆಲ್ಲ ಬಿಟ್ಕೊಂಡು ಊರೆಲ್ಲ ಓಡಾಡ್ಕೊಂಡು ಬರೋದಲ್ಲ. ಬಿಸ್ನೆಸ್ ಮನ್ ಆಗಿ, become a business man. Sky is the limit, sky is the limit. ಉದ್ಧಾರ ಆಗಲೇಬೇಕು, ಆ ರೀತಿ ಮಾಡ್ಬೇಕು. ಗೊತ್ತಿದೆ, ಇದಕ್ಕೆಲ್ಲ ಸಮಾಜದಲ್ಲಿ ಬಹಳ ಜನ ಕಾಲೆಳೆಯೋರು ಇರ್ತಾರ.